ಅಯ್ಯ ಹೆಂಗ ಅಣ್ಣ ಮೆಣಸಿನ್ಕಾಯಿ ಹೆಂಗೆ ಕಿಲೋ?
ಹಾಂ ಬರ್ರಿ ಗುರು ಬರ್ರಿ, ಏನಿಲ್ಲ ಭಾಳ ಏನು ರೇಟ್ ಇಲ್ಲ ಬರ್ರಿ ಅಕ್ಕಾರ. 40 ರೂಪಾಯಿ ಕಿಲೋ ರೀ, 40 ರೂಪಾಯಿ ಕಿಲೋ ರೀ. ಬರ್ರಿ, 1 ಕಿಲೋ ಕೊಡ್ಲೇ ಏನು 2 ಕಿಲೋ ಕೊಡ್ಲಿ ರೀ?
ಅಯ್ಯ ಆ ಕಡೆ ಎಲ್ಲ 20 25 ಹೇಳ್ತಾರೆ, ನೀ ಏನಪ್ಪ 40 ರೂಪಾಯಿ ಐತಲ್ಲ ಮತ್ತೆ ಅದೇ ಭಾಳ ಅಲ್ಲ ಅಂತಿದ್ದಿ. 40 ರೂಪಾಯಿ ಕಿಲೋ ಹಚ್ಕೇಸಿದ್ರೆ ಭಾಳ ಅಲ್ಲ ಅಂದ್ರೆ ಹೆಂಗೆ ಅಣ್ಣ? ಒಂದು ರೊಕ್ಕಲ್ಲ 40 ರೂಪಾಯಿ?
ಏ ರೊಕ್ಕ ಅಲ್ಲ ಹೇಳ್ರಿ, ನೀವು ಆದ್ರ ಕಲ್ಲು ಕೊಡ್ರಿ ಮತ್ತೆ.
ಅಯ್ಯಯ್ಯಪ್ಪ ನಾನು ಕಲ್ಗಿಲ್ ಕೊಡ್ತೀನಿ ಅಂದೆ, ಹಿಂಗೆ ಯಾಕೆ ಮಾತಾಡ್ತೀಯಪ್ಪ? ಕಡಿಮೆ ಮಾಡಿ ಕೊಡೋದು ಹೇಳಕತ್ತೀನಪ್ಪ.
ಹ್ಯಾಂಗೆ ಕಡಿಮೆ ಮಾಡ್ತೀರಿ? ಊರ್ದೇ ಮಳಿ ಇಲ್ಲಾರ್ಕೇನದ ಮಂದಿ ರೈತರು ಏನದ ಊರ್ದೇ ತುಟ್ಟಿ ಹೇಳಕತ್ತಾರ್ರಿ ಎಲ್ಲ ಕಾಯಿಪಲ್ಯ. ನೀವು ಏನಾದ್ರು ಕಡಿಮೆ ಮಾಡಿ ಕೊಡು ಅಂದ್ರೆ ಮಂತ ನಮ್ಮಂಥವ್ರು ತುಂಬ್ಕೊಂಡು ಕಿಸಿದ್ರೆ ಮಾರಂಥವ್ರಿ ಲಾಭ ಬೇಕಿಲ್ರಿ ಅದಕ್ಕಿಟ್ಟು ನಮ್ಗೆ.
ಎಂತ ಲಾಭ ಯಪ್ಪ ಅದು? 40 ರೂಪಾಯಿ ಕೇಳಿದ್ರೆ ಕಿಲೋ ಹೇಳಿದ್ರೆ ಹೆಂಗೆ? ಕಡಿಮೆ ಮಾಡಿ ಕೊಡು, ನಾ 30 ರೂಪಾಯಿ ಕಿಲೋ ತೊಗೋತೀನಿ ನೋಡು, ಕೊಡು 1 ಕಿಲೋ ಕೊಡು ಆದ್ರೆ.
ಏ 30 ರೂಪಾಯಿ ಕಿಲೋ ಬರಲ್ರಿ ಅಕ್ಕುರ, 35 ಕೊಡ್ತೀನಿ ರೀ ಲಾಸ್ಟ್ ತೊಗೊಂಡವ್ರಿ. ಸುಮ್ಮನೆ ಕಿರಿಕಿರಿ ಹಚ್ಚಬೇಡ್ರಿ.
ಅಯ್ಯ ಬರ್ತದ ಕೊಡಯಪ್ಪ, ಹಿಂಗ್ಯಾಕೆ ಮಾಡ್ತಿ? ಕೊಡು, ಹಂಗ್ಯಾಕೆ ಮಾಡ್ತಿ? ಬರ್ತದಲ್ಲ ಒಂದು ದಿವಸ ಆಯ್ತೀನಿ ತಗೋ ಕೊಡು. ಅಯ್ಯ ಅಣ್ಣ ಅರ್ಧಕ್ಕರ್ಧ ಕೊಲತೆ ಬಿಟ್ಟವಪ್ಪ, ಇದಕ್ಕೆ ಏನದು 40 ರೂಪಾಯಿ ಹೇಳ್ತೀನಿ ನೀನು? ಚಲೋ ಸನೇ ಇಲ್ಲ.
40 ರೂಪಾಯಿ ಇದ್ದಿದ್ದೆ ಅಂದ್ರೆ 35 ರೂಪಾಯಿ ಕೊಡತ್ತೀನಿ. ಹಿಂಗೆ ಏನು ಹಿಂಗೆ ಅಂತೀರಿ ನೀವು? ಚಲೋ ಇಲ್ಲ ಅಂದ್ರೆ ಹೆಂಗೆ ರೀ ಮತ್ತೆ? ಚಲೋ ಆರ್ಸ್ಕೊತ್ನಿಂತೆ ಕೂತಿರಿ, ಆರ್ಸ್ಕೊರಿ, ಚಲೋ ಚಲೋ ಆರ್ಸ್ಕೊಂತಿ ತಗೋರಿ. ಅದ ಮತ್ತೆ ಒಂದೊಂದು ಇರುವೆ ಅಲ್ರಿ ಹುಳುಕ ಕೆಟ್ಟದು ಅಂತ ಹೇಳಿ.
ಏನಿರ್ತಾವಯಪ್ಪ ಒಂದೊಂದು ನೋಡಿ, ಊಟಕ್ಕೆ ಅರ್ಧಕ್ಕರ್ಧ ಎಲ್ಲ ಹಾಳೆ ಆಗ್ಯಾವ ಕಾಯಿ. ನೀ ಆಯ್ತು ನಾ 30 ರೂಪಾಯಿ ಕೊಡ್ತೀನಪ್ಪ, 45 35 ರೂಪಾಯಿ ಕೊಡಲ್ಲ.
ಏ ಹಂಗಾದ್ರೆ ಇಲ್ರಿ ಅಕ್ಕಾರ, ಬಿಟ್ಟು ಎದ್ದು ಬಿಡ್ರಿ, ಕೊಡಲ್ರಿ ನಾ. 35 ರೂಪಾಯಿ ತೋರಿ ತೋರಿ ತೊಗೊಳಿಕ್ ಹೋಗ್ಬಿಡ್ರಿ.
ನೀ ಏನ ಅಣ್ಣ ಹಿಂಗೆ ಮಾತಾಡ್ತಿ, ಕಡ್ಡಿ ತುಂಡು ಮಾಡ್ದಂಗೆ ಯಪ್ಪ? ನೀ ಮಾತಾಡಿದ್ರೆ ವ್ಯಾಪಾರ ಹಾಕದ ನೀ ಎಲ್ಲರೂ ನಿನಗೆ ಹೋಗಯಪ್ಪ ಹೋಗು.
ಏವ ಸಾ ಊರು ತುಂಬ ಮಂದಿ ಸಂತಿ ಮಾಡಕ್ಕೆ ಬಂದಿರ್ತಾರ ಬಾಯಿ, ನೀವು ಒಬ್ಬಾಕಿನೇ ಅಲ್ಲ ಯಾವಾಗ ಗಿರಾಕಿ ನಮ್ಗೆ ರಗಡು ನಿಮ್ಮಂಥ ರಗಡು ಮಂದಿ ಬಂದಿರ್ತಾರ, ಹೋಗ್ಯಾವ. ನೀ ತೊಗೊಳಿಕಟ್ಟೆ ಹೊತ್ತು ಹೋಯ್ತು, ನೀ ತೊಗೊಳಿಕಂದ್ರೆ ನನಗೆ ವ್ಯಾಪಾರ ಆಗಲ್ಲ, ಬಿಟ್ಟು ಹೋಗ್ಬಿಡು, ನಾ ಕೊಡಂಗಿಲ್ಲ ಅಂತ ಏನಿಲ್ಲ ನಿನಗೆ, ಸುಮ್ಮನೆ ವಾದ ಮಾಡಬೇಡ, ನಾನು ಇಲ್ಲಿ ಬೆಲೆ ಕೂತ್ಕಿಸಿದ್ರು.
ಅಯ್ಯ ಬಿಡಯಪ್ಪ, ಅದೇ ಕೈತಾಗ ನಾನು ವರ್ಷ ಕಾಲು ನಿನ್ನ ಬಲಕ್ಕೆ ತೋತ್ನಂತೆ, ನೀ ಇರ್ಲಿಕ್ಕೆ ಇನ್ನೊಬ್ರು ಬಲಕ್ಕೆ ಇರ್ತಾವ ನೋಡಿ.
ಆಯ್ತು ಹೇಳ್ರಿ ಅಕ್ರ, ಅಲ್ಲೇ ತಗೋರಿ ಬಿಡ್ರಿ, ಇಲ್ಲಿ ಮೆಣ್ಸಿಕಾಯಿ ಬಿಡ್ರಿ ಮೊದಲು, ಬಿಟ್ಟು ಎದ್ದೋಡ್ರಿ.
ಏ ನಾ ಏನಿಲ್ಲ ಜಂಡ ಕುಂದಿಲ್ಲ ಹೋಗ್ತೀನಿ, ನೀ ಏನು ನನಗೆ ಹೋಗೋಣದು ಆಗಯಪ್ಪ ಹೋಗು. ಹ್ಞೂ ಏನು ಇವ ಒಬ್ಬನೇ ಮೆಣಸಿನ್ಕಾಯಿ ಮಾರಕೋತಾನ ಸಂತೆಗೆ, ಎಲ್ಲಿ ಮೆಣಸಿನ್ಕಾಯಿ ನೋಡಿ ಒಬ್ಬನ ಬಲಕ್ಕೆ ಅದಾವ ಪುಣ್ಯಾತ್ಮ ಬಲಕ್ಕೆ ಹೆಂಗೆ ಮಾಡ್ತಾನ ನೋಡು. ಅಂತೂ ಇಂತೂ ಕುತ್ತಂಗೆ ಮಾಡಿ ಒಂದು ಪಾವು ಕಿಲೋದಷ್ಟು ಮೆಣಸಿನ್ಕಾಯಿನೇ ಹಾಕೊಂದಿನಿ ಉಡಿಯಾಗ ಸಾಕು ನೋಡು. ಎಲ್ಲಾರ ಟಮಾಟಿ ಬಲ್ಯಕ್ಕೆ ಹೋಗ್ಬೇಕಲ್ಲ, ಟಮಾಟಿ ಹಾಂ ಖಾಲಿ ಚಲೋ ಖಾಲಿ ಹೋಗ್ತೀನಿ ಟಮಾಟಿ ಅದ್ರ ಬಲ್ಯಕ್ಕೆ ಹೋದ್ನಾರ ಅಲ್ಲಿ ಹಿಂಗೆ ಮಾತಾಡ್ಕಿಸಿನ ಮಾತು ಹಚ್ಚಿ ಹಾಕೊಂಡ್ ಬರ್ತೀನಿ ಅಂದ್ರೆ ಅರ್ಧ ಕಿಲೋ ಟಮಾಟಿ.
ಎಲ್ಲಿವರೆಗೆ ಬರ್ತಾರ ನಾವು ಬರೀ ಇಂಥ ಗಿರಾಕಿಗಳು ಬರ್ತಾರ ನಮಗಂತೂ ಸುಮ್ಮನೆ ಕಿರಿಕಿರಿ ಹಚ್ಚಕ ವ್ಯಾಪಾರ ಮಾಡಿದ್ದು ಅಲ್ಲ ಬಿಟ್ಟಿದ್ದು ಅಲ್ಲ.
ಅಯ್ಯ ಹೆಂಗೆ ಯಾಕೆ ಟಮಾಟಿ ಹೆಂಗೆ ಕಿಲೋ ಯವ? ತಗೋರಿ ಅಕ್ಕಾರ, 50 ರೂಪಾಯಿ ಕಿಲೋ ರೀ, 50 ರೂಪಾಯಿ ಕಿಲೋ ರೀ, ಹಚ್ಚ್ರಿ. ಎಷ್ಟು ಕಿಲೋ ಬೇಕು ರೀ? ಇವ ಏನು ಥೋಡೆ ರೇಟ್ ಹೇಳಿದೆ ಯವ ನೀ? 50 ರೂಪಾಯಿ ಕಿಲೋ? ಇವ ಕಡಿಮೆ ಮಾಡಿ ಕೊಡಿ ಯವ, 1 ಕಿಲೋ ತೊಗೋತೀನಿ. ಅಕ್ಕೋರ ಜವಾರಿ ಕಾಯಿ ರೀ, ಈಗ ತಂದದ್ದು ತಾಜಾ ಕಾಯಿ ಅದಾವ್ರಿ, ನೀವೇನು ಹಿಂಗೆ ಅಂತೀರಿ? ರೇಟ್ ಕಡಿಮೆ ಮಾಡಲ್ರಿ, ತಗೋದ್ರಿ ತಗೋರಿ ತಗೊಳಕ್ ಬಿಡ್ರಿ. ಅಯ್ಯ ಸಂತೆಗೆ ಎಲ್ಲ ಕಡೆ ಅದಾವ ತಾಜಾ ಕಾಯಿ, ನೀನು ಬಲ್ಲೆ ಒಬ್ಬಕ್ಕೆ ಬಲ್ಯಕ್ಕಿಲ್ಲ, ಹಂಗ್ಯಾಕೆ ಮಾಡ್ತಿ? ಕಡಿಮೆ ಮಾಡಿ ಕೊಡು ಒಂದಿಟ್ಟು. ಹಾಂ ಎಲ್ಲ ಕಡೆ ತಗೋರಿ, ನಮ್ಮ ಬಲ್ಯಕ್ಕೆ ಯಾಕೆ ಬಂದು ಸುಮ್ಮನೆ ಜೀತಿಲಕತ್ತೀರಿ ನೀವು? ಕೊಡಂಗಿಲ್ರಿ ನಾವು ರೇಟ್ ಕಡಿಮೆ ಮಾಡಿಕೊಡಲ್ರಿ, ತಗೋದ್ರಿ ತಗೋರಿ ತಗೊಳಕ್ ಬಿಡ್ರಿ, ಆಟಕ್ಕೆ ಇಲ್ಲ ಎದ್ದೋರಿ. ಅಯ್ಯ ನಿನಗೇನು ವ್ಯಾಪಾರ ಬೇಕಾಗ್ಯದ ಬೇಡಾಗ್ಯದ ಬೈ? ಹಿಂಗೆ ಮಾತಾಡತ್ತಿದಿ ಮತ್ತೆ? ಆಟಕ್ಕೆ ದುಡ್ಡಕ್ಕೆ ಬೇಡ ಏನು ಹೇಳ್ತಾರೆ ನಿಮ್ಗೆ? ಮತ್ತೆ ಹೇಳಕತ್ತೀರಿ, ತಗೋತಿರಿ ತಗೊಳ್ಳಿ, ತಗೊಳಕ್ ಬಿಡ್ರಿ, ಸುಮ್ಮನೆ ವಾದ ಮಾಡಬೇಡ್ರಿ ಅಕ್ಕೋರ್, ನಾ ಕಡಿಮೆ ಮಾಡಲ್ರಿ ರೇಟ್. ಇಲ್ಲಿ ಬಂದು ಕದ್ದಿ ಕಡೆ ಕತ್ತಾಳ, ಅಲ್ಲಿ ಮೆಣಸಿನ್ಕಾಯಿ ಕದ್ಕೊಂಬಂದಾಳ, ಇಲ್ಲಿ ಬಂದು ಏನದ ಟಮಾಟಿ ಕದಿಯಕತ್ತಾಳ ಕಳ್ಳಿ. ಮಾಡ್ತೀನಿ ನಿನಗೆ. ಅಯ್ಯ ಹಣಮವ್ವ, ಎಲ್ಲಿದೆ ಎಟ ತಿಂತಾನ? ಹುಡುಕ್ಯಾಡಿ ಹುಡುಕ್ಯಾಡಿ ಬಂದಲ್ಲಿ ನಿನಗೆ ಇಡೀ ಸಂತಿ ಅಲ್ಲ. ಯಾಕ ನನ್ನೇ ಹುಡುಕಾಡ್ಕೊತ ಬಂದಿ? ನನ್ನಿಂದೇನ ಕಡಿಮೆ ಬಿದ್ದಿತ್ತ ನಿನಗೆ? ಇಲ್ಲ, ನೀ ಎಲ್ಲೆಲ್ಲಿ ಎಟ್ಟಿ ಟಕ ಕೊಡ್ತೋತೈತೆ ನೋಡ್ಕೋತ ಬರಕತ್ತಿದ್ದೆ ನಾನು. ಯಾಕಲೇ, ಹೆಂಗೆ ಕಾಣಕತ್ತದ ಕಣ್ಣಿಗೆ? ನಾ ಏನು ರೊಕ್ಕ ಕೊಟ್ಟು ತೊಗೊಳಾರ್ದಪ್ಪ ಕಾಣಕತ್ತೀನಿ ನಿನಗೆ? ಹಾಂ, ನೋಡಿನಲ್ಲ ರೊಕ್ಕ ಕೊಟ್ಟು ತೊಗೊಳೋದು ಮೆಣಸಿನ್ಕಾಯಿ ಅವ್ರ ಬಲ್ಯಾಕ. ಹಾಂ, ಏನು ನೋಡ್ದಿ, ಏನು ನೋಡ್ದಿ? ಹಾಂ, ರೊಕ್ಕ ಕೊಟ್ಟು ತಗೊಳ್ಳೋದು ಮೊದಲ ಬಾಯಿ ಸೀದಾ ಮಾಡ್ಕೊ. ಅಯ್ ಉಚ್ಕೊಂಡು ಪಗಲು ತೊಗೊಂಡು ರೊಕ್ಕ ಕೊಟ್ಟು ಬಂದೀನಿ, ಇದ್ದಿಲ್ಲ ಒಂದು ಏನು ಸುಳ್ಳು ಹೇಳ್ಕೊತ ಬರ್ತೇನೆ. ನೀ ಹೆಂಗೆ ಸ ದೂರ ನಿಂತು ನೋಡ್ಕೇಸಿದ್ರೆ ಏನದ, ನಾ ರೊಕ್ಕ ಕೊಟ್ಟದ್ದು ಕೊಡ್ಲಾರ್ದ ನೀನು ನೋಡಿರ್ತೇನ? ಐ ಮಾರ ಹೆಂಗೆ ಸ ಒಯ್ದ ನೀನು? ಹಾಂ, ರೊಕ್ಕ ಕೊಟ್ಟಿಯಾ? ನಡಿ, ಆ ಮೆಣಸಿನ್ಕಾಯಿ ಬಲಕ್ಕೆ ಹೋಗಿ ಕೇಳು ನಡಿ. ನಾ ಕೇಳ್ತೀನಿ ಅತ್ತಿಗೆ, ರೊಕ್ಕ ಕೊಟ್ಟು ತೊಗೊಂಡಾಳ ಏನು ಹೆಂಗೆ ತೊಗೊಂಡ ಅಂತ ಹೇಳ್ಸಿದ್ರೆ ಕರೆ ವಶ ಮಾಡ್ತೀನಿ ತಡಿ. ಯಾಕ ನೀ ಹೇಳಿದ ನಾ ಬಂದ ಕೇಸಿನ ಅಲ್ಲಿ ಕರೆ ವಶ ಮಾಡ್ಲಕ್ಕ ನನಗೆ ಹರ್ಕತ್ತಿರ್ತದ. ನೀ ನನಗೇನು ಕೊಟ್ಟು ನಡ್ಸಕ್ಕಿದೆ ಏನಿಟ್ಟೆಲ್ಲ ಎನ್ಕ್ವೈರಿ ಮಾಡಕ್ಕೆ ಓತೈತಿ ಏನತ್ತೆ ಆಗದ್ರ ನೀವು ಒಯ್ದ ಕೇಸಿನ ನೀನು ಸಂತಾಸನೆ ಬಿಡಲಾಗಿದೆಲ್ಲ. ನನ್ನ ಬೆನ್ನ ಬೆನ್ನ ಹತ್ತಿದ ಬೇತಾಳ ಇದೆಲ್ಲ ಹುಚ್ಚಿಗಡೆ ಹೆಂಗ್ಸ. ಹಾಂ, ನೀನು ಕೊಟ್ಟು ನಡ್ಸ್ನೆ ಚೈನ್ ನಾನು ನೀ ಹೇಳ್ದಲ್ಲ ರೊಕ್ಕ ಕೊಡ್ತೊಂದೆ ಅಂತೇಳಿ, ಅದಕ್ಕೆ ನಾನು ಹೇಳ್ದೆ ಕರೆ ವಶ ಮಾಡ್ತೀನಿ ನಡಿ ಅಂತೇಳಿ. ನೀ ಕಳ್ತನ ಮಾಡದೆ ಕರೆ ಅದ ಆಯ್ತು, ಸುಮ್ಮಿರಲ್ಲ. ಅದಕ್ಕೆ ಯಾಕೆ ಅಂತ ಪರಿ ಹರ್ಕೊಳಕತ್ತಿದ್ ಗಂಟ್ಲ ಎಲ್ಲ? ಆಯ್ತು, ಬಾಯಿ ಮುಚ್ಕೊಂಡು ಹೋಗಿ. ತೊಗೊಂಡ್ರೆ ನಾ ತೊಗೊಂಡಿರ್ತೀನಿ, ಬಿಟ್ರೆ ನಾ ಬಿಟ್ಟಿರ್ತೀನಿ. ನಿನಗೆ ಅದಕ್ಕೆ ಬೇಕಾಗ್ಯದೆಲ್ಲ ನಿಂದ ನೀವು ಮಾಡ್ಕೋ ಹೋಗಿ, ನಂದೇ ನೋಡಕ್ಕೆ ಬರ್ತೀನಿ. ನಿನ್ನಾಗಲ ಬಿದ್ದು ಸತ್ತದ ನೋಡ ದ್ವಾರ್ದು ಬಿಟ್ಟು ಕಿಸಿ ನನಗೆ ಅಂತ ತೆಗ್ಲಕ್ ಒಂದಿಲ್ಲ ಇರ್ರಿ ನಡಿ. ಮಾಡು, ಯಾರ ಕೈ ಸಿಕ್ಕಿ ಬಿದ್ದೆ ಅಂದ್ರೆ ಕಟ್ಟಿ ಹೊಡಿತಾರೆ, ಹೊಡ್ಸ್ಕೊಳಕತ್ತಿ. ಏನೇನ ಐ ಮಾರ ಹೆಂಗೆ ಸರ್ ಇದು ನೀನು? ಆಯ್ತು, ಹೊಡ್ಸ್ಕೊಂಡ್ರೆ ನಾ ಹೊಡ್ಸ್ಕೊತೀನಿ, ನಿನಗೇನಾಗಬೇಕಾಗ್ಯದ ಹೋಗೋದು. ಚಲೋ ಹೇಳಕ್ ಹೋದಗಳೇ ಈಕಿ ಪಿಸ್ರಿ ಇಟ್ಟಂಗೆ ಆತ ನೋಡು ಬೆಂಕಿನಿ. ಏನಕ್ಕ ಡೊಗ್ಗಲಕ್ಕಲ್ಲಿ ಯಾಕಲೆ ಯಾಕೆ ಬಾಯಿ ಮಾಡ್ಲಿಕ್ಕತ್ತಿದ್ದಲ್ಲ ಆಕಿನ್ ನೋಡ. ಆಕೆ ಬಲೆ ಯಾಕೆ ಹೋಗ್ತಿರ್ಬೇಕಲ್ಲ ನೀವು ಹೊಳಿ ಹೊಳಿ ಜಗಳ ತೆಗ್ಲಕ್ಕ? ಕಳತನ ಮಾಡಿ ಯಾವ ಕಡೆ ಹೊಡ್ಸ್ಕೊತಾ ಹೊಡ್ಸ್ಕೊಳಕ್ಕ ಗರಂಡಿ ಒಯ್ದು. ಏನಾಯ್ತಾ? ಇಲ್ಲೇನಾಕೈತಿ ಅದಾವ ಹೆಂಗೆ ಸ ಹಣಿನಿ ಅಲ್ಲಿ ಒಂದು ಕಡೆ ಮೆಣಸಿನ್ಕಾಯಿ ಕುತ್ತಂಗೆ ಮಾಡ್ಕೇಸಿಂದ್ರ ಮಾತಾಡಿ ಉಡಿಯೋದಾಗ ಇದು ಮಾಡ್ಕೊಂಡು ಹಾಕೊಂಡು ಕೇಸಿಂದ್ರ ಕಳು ಮಾಡ್ಕೊಂಡಾಗ ಆ ಟಮಾಟಿ ಅಕ್ಕಿ ಬೆಲಕ್ ಹೋಗಲ್ಲ. ಮತ್ತೆ ಅದೇ ಹೇಳ ಹಂಗೆ ಮಾಡ್ಬೇಡ ಅಂತ ಹೇಳಕ್ ಹೋದ್ರೆ ನನಗೆ ಬೈದು ಕಳಿಸ್ತಾ ಐಮರ್ ಹೆಂಗೆ ಬಿಡಲೆ. ಏನಕ್ಕೆ ಮಾಡ್ಲಕ್ಕ ಸುಮ್ಮನೆ ಯಾಕೆ ನಿಂದಿಂದ ದೇವ್ಗೆ ಯಾಕೆ ಹೇಳಕ್ಕೋ ಸುಮ್ಮನೆ ಜಗಳಕ್ಕೆ ಮೂಲ ಹೋಗಲಕ್ ಬಿಡೋ ಕಡೆಗೆ. ಇಲ್ಲಿ ಇದು ತೊಗೊಳಕತ್ತೀನಿ ಹುಡುಗರಿಗೆ ಬಟ್ಟಿ ಬಾ ಗಡ್ಮಗ ರೇಟ್ ಹೇಳಕತ್ತ ನೋಡು, ಕಡಿಮೆ ಮಾಡಂದ್ರೆ ಮಾಡವಲ್ಲ.
ಹೋಕರ ತಗೋತ್ರಿಲ್ರಿ? ಏನು ರೀ ನೀವು ಮತ್ತು ಬಟ್ಟಿ ಆರಿಸಿ ಕಿಸಿ ಇಟ್ರಿ, ರೇಟ್ ಹೇಳತ್ತೀನಿ. ಬಗೆ ಹರಿತ ಹರಿದಿತ್ತಂತ ತಗೋರಿ ನಿಮ್ಗೆ, ಇಲ್ಲಿಕ ಬಿಟ್ಬಿಡ್ರಿ.
ಅಯ್ಯಪ್ಪ ತಮ್ಮ, ಹಂಗೆ ಯಾಕೆ ತೊಗೊಳಕತ್ತೀನಿ, ತಗೋತೀನಿ ಅಯ್ಯಪ್ಪ, ನಾವು ನಾವು ಮಾತಾಡಕತ್ತೀವಿ ಒಂದಿಟ್ಟು.
ಅಕ್ಕೋರ, ನೀವು ನೀವು ದುನಿಯದೇ ಮನ್ಯಾಗ ಮಾತಾಡ್ಕೊತ ಕುಂದ್ರಿ ಅಕ್ಕೋರ. ಇಲ್ಲಿ ಸಂತ್ಯಾಗ ಬಂದು ಮಾತಾಡ್ಕೊತ ನಿಂದಿರ್ತೀನಿ ಅಂದ್ರೆ ಏನು ಹೇಳ್ತಾರೆ ನಿಮ್ಗೆ?
ಯಪ್ಪ, ಸಂತೆ ಬಂದು ನಿಂತು ಮಾತಾಡಕೇನದ, ನಾ ಬೇರೆ ಏನು ಮಾತಾಡಕತ್ತಿಲ್ಲ ತಮ್ಮ, ಈ ಬಟ್ಟಿದೆ ಮಾತಾಡಕತ್ತಿತ್ತ. ಈ ತಡಿ ಜರ. ಅಯ್ಯಯ್ಯ ತಡಿ ಅಯ್ಯಪ್ಪ, ಬಟ್ಟೆ ತೊಗೊಳಕತ್ತಿ ಮತ್ತೆ ರೊಕ್ಕ ಕೊಡ್ತೀವತ್ತ, ಅದು ರೊಕ್ಕ ಕೊಡು, ಏನು ಕೊಡು, ರೊಕ್ಕ ತಕ್ಕ ಬಟ್ಟಿ ತಗೋ ಅದಾವ ಇಲ್ಲ ಅಂತ ನೋಡ್ಬೇಕ ಬೇಡ ನಾವು.
ಓ ಅಕ್ಕಾರ, ನಾವು ಹಂಗೆ ಕೊಡಂಗಿಲ್ರಿ. ನಾವು ಅಗದಿ ಏನದ ಬಟ್ಟಿ ತಕ್ಕ ರೊಕ್ಕ ತಗೋತೇವ್ರಿ. ಬಟ್ಟಿ ಕ್ವಾಲಿಟಿ ಇರ್ಲಿಕ್ಕಂದ್ರೆ ನಾಲ್ಕು ಮಂದಿ ಬರೋ ತೋರ್ಸ್ಕೊಂಬರ್ರಿ. ಕ್ವಾಲಿಟಿ ಇರ್ಲಿಕ್ಕಂದ್ರೆ ಏನದ ಹೊಳ್ಳಿ ತಂದು ನಮಗೆ ಕೊಡ್ರಿ, ನಾವು ತಗೋತೇವ್ರಿ. ಅದಕ್ಕೇನಿಲ್ರಿ ಅಕ್ಕೋರ, ನೀವು ಹಂಗೆಲ್ಲ ನಾಕು ಅನ್ಕೊಳಕ್ ಹೋಗಬೇಡ್ರಿ ನೀವು.
ಅಯ್ಯ, ನೀವು ಅಂತೀರ ಅನ್ಕೊಂತ ನೀವು ಹೇಳೋ ರೇಟಿಗೆ ತೊಗೊಂಡು ಹೋಗಿರ್ತದೆ ಏನೋ, ಕಡಿಮೆ ಮಾಡ ಅಯ್ಯಪ್ಪ ಒಂದಿಟ್ಟು. ಮನಾರ ನಾಲ್ಕೈದು ಚಟ್ಟಿ ತಗೊಂಡಾಳ, ಒಂದಿಟ್ಟು ರೊಕ್ಕ ಕಡಿಮೆ ಮಾಡ್ದಲ್ಲ, ಒಂದು 10-20 ರೂಪಾಯಿ ತೀರಾ ಹೇಳೋ ಬನಿಯರೇ.
ಅದೇ ಹೇಳಿನಲ್ರಿ ಅಕ್ಕಾರ, ನಾನು ಏಟು ನಾಲ್ಕು ಚಡ್ಡಿಗೆ ಏನದ 100 ರೂಪಾಯಿ ಏನ್ರಿ? ಅವರು 180 ರೂಪಾಯಿ ಅಂತ ಹೇಳಿ ತಗೋತಿ ಏನಿಲ್ಲ ರೀ ಅಕ್ಕೋರ, ಮತ್ತು ಬಿಟ್ಟಿನಲ್ರಿ 20 ರೂಪಾಯಿ.
ಏಯವ್ವ, ಎಟ್ಟು ರೊಕ್ಕ ಬಿಟ್ಟಿ ಯಪ್ಪ ತಮ್ಮ ನೀ? ಭಾಳ ಬಿಟ್ಟಿಯಪ್ಪ. ಯಪ್ಪ ಹೋಗು, ಟಾವ ಚಡ್ಡಿಗೆ 180 ರೂಪಾಯಿ ಐತೆ. ಯಾಕ 120 ರೂಪಾಯಿದಾಗ ಬರ್ತಾವ, ಕೊಡು, ಬರ್ತಾವೆಲ್ಲ 120 ರೂಪಾಯಿದಾಗ.
ಏನು ರೀ ಅಕ್ಕೋರ, ನೀವು ಬೇಡ್ತೀರ ತೀರಾ ಬೇಡವ್ರಿ ಅಪ್ಪ. 120 ರೂಪಾಯಿದಾಗ ರೀ, ಈಗ 120 ರೂಪಾಯಿದಾಗ ಏನು ಬರ್ತದೆ ರೀ ಅಕ್ಕ? ನಾಲ್ಕು ಚಡ್ಡಿ ಕೊಡತ್ತಿರಲ್ರಿ, ತಿಳಿದು ಮಾತಾಡ್ತೀರಿ, ತಿಳಿಲಾರ್ದೆ ಮಾತಾಡ್ತೀರಿ ಅಕ್ಕೋರ ನೀವು? ಯಾ ಅಟ್ಟಕ್ಕೆಲ್ಲ ಆಗಲ್ರಿ ಅಕ್ಕೋರ. 180 ರೂಪಾಯಿ ನೀವು ತೋರಿ ತೋರಿ ತೊಗೊಳಿಕ್ ಬಿಡ್ರಿ ಅಕ್ಕೋರ, ಕೊಡಲ್ರಿ ನಾ, ಕಡಿಮೆ ಮಾಡಲ್ರಿ ಇನ್ನು.
ಅಯ್ಯಪ್ಪಿ, ಮತ್ತೆ ಅವೇನು ದೊಡ್ಡ ಯಪ್ಪ ಚಡ್ಡಿ ಒಂದು ಇಟ್ಟಿಟ್ಟು ನನಗೆ ಏನದ ಸಣ್ಣ ಹುಡುಗ್ರ ಚಡ್ಡಿ ಹಂಗಂದ್ರೆ ಯಪ್ಪ, ಲಾಸ್ಟ್ ನಾ 150 ರೂಪಾಯಿ ಕೊಡ್ತೀನಪ್ಪ, ಅದ್ರ ಮ್ಯಾಗ 1 ರೂಪಾಯಿ ಕೊಡಲ್ಲ. ಕೊಡ್ತಿರ ಕೊಡು, ಕೊಡ್ಲಿಕ್ಕೆ ಕೊಡು. ಆಕೆ ಏನೋ 120 ಹೇಳಿದ್ರು ಕರೆ, ನಾ ಒಂದು 30 ರೂಪಾಯಿ ಮತ್ತೆ ಹೆಚ್ಚಿಗೆ ಹೇಳಿನಿ. ಕೊಡ್ತೀರ ಕೊಡು, ಕೊಡ್ಲಿಕ್ಕೆ ಕೊಡು ತಮ್ಮ, ನಾನು 150 ರೂಪಾಯಿ ಕೊಡ್ತೀನಿ ನೋಡು. ಅಯ್ಯ, ಎಲ್ಲ ರೇಟ್ ಬಗೆಹರಿಸಿ ಹಾಳಾಸನೆ ಹಾಕಿಟ್ಟಿರಿ. ಕೊಡ ಚಡ್ಡಿ ಸದ್ಯ ಏನದ ಹಿಂಗತ್ತಿಲ್ಲಪ್ಪ, ಕೊಡು, ಬರ್ತಾವ ತಗೋ. ಮತ್ತೆ ಬೇಕಾದ್ರೆ 150 ರೂಪಾಯಿ ಕೊಡು, ಬರ್ತಾವ ನಾಲ್ಕು ಐದು ಚಡ್ಡಿ.
ಅಕ್ಕೋರ, ನೀವು ಬಂದೆಲ್ಲ ವ್ಯಾಪಾರ ಹಾಳು ಮಾಡಿದ್ರು ನೋಡ್ರಿ ಅವ್ರು. 180 ರೂಪಾಯಿ ಹ್ಞೂ ಅಂದಿದ್ರಿ. ಏನು ರೀ ಅಕ್ಕೋರ, ನೀವು ತೊಗೊಳಿಕ್ಕೆ ಸುಮ್ಮನೆ ನಿಂದಿರ್ಬೇಕು ರೀ. ಇನ್ನೊಬ್ರಿಗೆ ಯಾಕೆ ಹಿಂಗೆ ಏನದ ರೇಟ್ ಇದು ಪೂರ್ತಿ ಹಂತಪರಿ ಕಡಿಮೆ ಮಾಡಿ ಕೇಳತ್ತೀರಿ? ಇದೊಂದು ಸಲ ಕೊಡ್ತೀವಿ ರೀ, ಮುಂದಿನ ಸಲ ಮತ್ತೆ ಅದೇ ಕೇಳ್ಕೊತ ಬರಬೇಡ ನೋಡ್ರಿ, ನಾ ಹೇಳ್ತೀನಿ.
ಇಲ್ಲಪ್ಪ, ಇಲ್ಲ, ಕೊಡು ಈಗ ಚಡ್ಡಿ ಕೊಡು.